ಆಹಾ, ನೋಡ್ತಾ ಇದ್ರೆ ನಮ್ಮ ಜವಾರಿ ಊಟ ಸಖತ್ ಕಾಣಿಸ್ತಾ ಐತಲ್ರಿ. ಹಂಗೆ ರುಚಿನೂ ಅಗದಿ ಮಸ್ತ್ ಇರುತ್ತೆ. ಇದಕ್ಕೆ ಏನೇನೆಲ್ಲ ಮಾಡಿದೆ ಅಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ.
ಫ್ರೆಂಡ್ಸ್,
ಇವತ್ತು ನಾನೊಂದು ಜವಾರಿ ಊಟದ ಜೊತೆ ಬಂದೀನಿ.
ಇವತ್ತಿನ ಊಟಕ್ಕೆ ಒಂದೆರಡು ಬಿಸಿ ಬಿಸಿ ಮೆತ್ತನ್ ರೊಟ್ಟಿ, ಹಾಗೆ ನಾನಿವತ್ತು ಹೇಳಕ್ಕೆ ಬಂದಿನಲ್ಲ ಅದು ಒಂದು ಪಲ್ಯ, ಅಥವಾ ನಾವು ಇದಕ್ಕೆ ಪಚಡಿ ಅಂತೀವಿ. ಆ ಪಚಡಿ ಡ್ರೈ ಆಗಿ ಮಾಡಿದಂಥ ಬೆಂಡೆಕಾಯಿ ಪಲ್ಯ, ಅದ್ರ ಜೊತೆಗೆ ಮೆಂತೆ ಮುದ್ದೆ ಬೇಳೆ ಪಲ್ಯ. ಆಹಾ, ಈ ಎಲ್ಲದ್ರ ಜೊತೆಗೆ ಒಂದು ಉಳ್ಳಾಗಡ್ಡಿ, ಒಂದು ನಾಲ್ಕು ಸ್ಲೈಸ್ ಸೌತೆಕಾಯಿ ಮತ್ತು ಗಜ್ರಿ ಇಷ್ಟಿದ್ರೆ ಆಹಾ ಸ್ವರ್ಗ ರೀ ನಮ್ಮ ಊಟ. ಈ ಪಚಡಿ ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಉಮಾ ಪ್ರಕಾಶ್.
ನೋಡ್ರಿ, ಇದಕ್ಕೆ ನಾನು ಇಷ್ಟು ಪದಾರ್ಥ ತೊಗೊಂಡಿನಿ. ಅದಕ್ಕೆ ಇದು ಸೌತೆಕಾಯಿ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಕಡೆ ಸಿಗುತ್ತಲ್ಲ ಆ ಥರ ಸೌತೆಕಾಯಿ, ಅದನ್ನು ಸಿಪ್ಪೆ ತೆಗೆದು ಈ ಥರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಕ್ಯಾರೆಟ್ ಅಂದ್ರೆ ಗಜ್ರಿ ಅಂತೀವಿ ನಾವು, ಅದನ್ನು ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, ಅದನ್ನ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಉಳ್ಳಾಗಡ್ಡಿನ ಸಣ್ಣ ಪೀಸ್ ಮಾಡಿಟ್ಕೊಂಡಿನಿ. ಇದು ನೋಡ್ರಿ ಮೆಂತ್ಯ ಸೊಪ್ಪು, ಜವಾರಿ ಮೆಂತ್ಯ ಸೊಪ್ಪು. ಅದನ್ನು ಎಲ್ಲನ ನೀಟಾಗಿ ಬಿಡಿಸ್ಕೊಂಡು ಆಮೇಲೆ ಸ್ವಚ್ಛ ತೊಳ್ಕೊಂಡು ಈ ಥರ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಕಪ್ನಷ್ಟು ಮೊಸರು ಬೇಕು. ಇಷ್ಟು ಪದಾರ್ಥ ಬೇಕು ನೋಡ್ರಿ. ಆಮೇಲೆ ಮೆಂತ್ಯ ಸೊಪ್ಪು ಕಹಿ ಆಕತ್ತಂತ ಅನ್ಕೋಬೇಡ್ರಿ, ಅದು ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಹೆಚ್ಚಾಗುತ್ತೆ. ಈಗ ಹೆಚ್ಚಿದಂಥ ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಹಾಕ್ಕೊಂಡೆ. ಈಗ ಸಣ್ಣದಾಗಿ ಹೆಚ್ಚಿದಂಥ ಕ್ಯಾರೆಟ್ ಮತ್ತು ಸೌತೆಕಾಯಿ ಹಾಕ್ಕೊಂಡೆ, ಉಳ್ಳಾಗಡ್ಡಿನ ಹಾಕ್ಕೊಂಡೆ. ಆಮೇಲೆ ಮೊಸರು ಇರುತ್ತಲ್ಲ ಗಟ್ಟಿ ಮೊಸರು, ಅದನ್ನು ಹಾಕ್ಕೊಂಡೆ. ಒಂದು ಕಪ್ನಷ್ಟು ಮೊಸರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಉಪ್ಪು ಜೀರಿಗೆ ಮೊದಲು ಅರ್ದು ಇಟ್ಕೊಂಡಿದ್ದೆ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕು. ಉಪ್ಪು ಜೀರಿಗೆ ನೀವು ನೋಡ್ಕೊಂಡು ಹಾಕ್ಕೋರಿ, ಬೇಡ ಅಂದರೆ ಜೀರಿಗೆ ಬೇಡ ಅಂದರೆ ಬರೀ ಉಪ್ಪನ್ನಷ್ಟು ಹಾಕ್ಕೋಬೋದು. ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಆಮೇಲೆ ಇದನ್ನು ಸರ್ವ್ ಮಾಡೋ ಮುಂದೆ ಅಂದರೆ ಊಟಕ್ಕೆ ಬಡಿಸೋವಾಗಲೇ ಕಲಸಿಟ್ಕೋಬೇಕು, ಇಲ್ಲಾಂದ್ರೆ ಸ್ವಲ್ಪ ನೀರು ಬೀಳುತ್ತೆ, ನೀರು ನೀರು ಆಗುತ್ತೆ. ಹಾಗಾಗಿ ಈಗ ನೋಡ್ರಿ, ಇದು ನಮ್ಮ ಮೆಂತ್ಯ ಸೊಪ್ಪಿನ ಸೌತೆಕಾಯಿ ಪಚಡಿ ರೆಡಿ ಆಗುತ್ತೆ. ಇದು ಭಾಳ ಟೇಸ್ಟ್ ಆಗುತ್ತೆ. ಆಮೇಲೆ ಸೈಡ್ ಡಿಶ್ ಆಗಿ ರೊಟ್ಟಿ ಜೊತೆ ಭಾಳ ಟೇಸ್ಟ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗಾತ ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳ್ರಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋನ ಹಾಕಬೇಕಂತ ಭಾಳ ಆಸೆ ಐತಿ.
ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. Thank you for watching my channel.